ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬರ್ತಾರೆ ಅಂತೇಳಿ ಗೊತ್ತಿದ್ದು ಸಹ ರಾಜ್ಯ ಸರ್ಕಾರಕ್ಕೆ ಯಾರು ಅನುಮತಿ ಕೊಟ್ಟರಾಗಾದ್ರೆ?
ಕರ್ನಾಟಕದ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಪೊಲೀಸ್ ಕಮಿಷನರ್ ಒಬ್ಬ ಸಸ್ಪೆಂಡ್ ಮಾಡಿದ್ದೀರಾ, 5 ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀರಾ.
The federal ಕರ್ನಾಟಕದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಮ್ಮ ಜೊತೆ ಪ್ರತಿಪಕ್ಷ ನಾಯಕರಾದಂಥ ಆರ್.ಅಶೋಕ್ ಇರುವಂತದ್ದು. ಕಾಲ್ತುಳಿತ ಪ್ರಕರಣ ಆದ ಬಳಿಕ ಮೊದಲು ಆಸ್ಪತ್ರೆಗೆ ಭೇಟಿ ಕೊಟ್ಟುವಂಥದ್ದು ಮತ್ತು ಸಾಕಷ್ಟು ಏನು ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂಥದ್ದು, ಸರ್ಕಾರದ ವಿರುದ್ಧ ಹೋರಾಟ ಮಾಡಿರುವಂಥದ್ದು ಅಶೋಕ್ ನಮ್ಮ ಜೊತೆ ಇದ್ದಾರೆ. ಸರ್, ಈ ಪ್ರಕರಣ ಕಾಲ್ತುಳಿತ ಆಯಿತು, ಸಾವನ್ನಪ್ಪಿದ್ರು, ಈಗ ಸರ್ಕಾರ ಈಗ ಪೊಲೀಸ್ ಅಧಿಕಾರಿ ಅಮಾನತು ಮಾಡಿದ್ದಾರೆ, ಇದಕ್ಕೆ ತಮಗೆ ತೃಪ್ತಿ ಇದೆಯಾ?
ಸರಿ ಇಲ್ಲ ನೋಡಿ, ತಪ್ಪು ಮಾಡಿರೋದು ಗೌರ್ಮೆಂಟು, ತಪ್ಪು ಮಾಡಿರೋದು ಮುಖ್ಯಮಂತ್ರಿ. ತಪ್ಪು ತಾವು ಮಾಡಿಬಿಟ್ಟು ಕೋರ್ಟಲ್ಲಿ ಕೇಸ್ ಬಂತು, ಚೀಫ್ ಜಸ್ಟಿಸ್ ಅವ್ರ ಮುಂದೆ ಬಂದಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕಾಂಗ್ರೆಸ್ ನಾಯಕರ, ಕೇಂದ್ರದ ಕಾಂಗ್ರೆಸ್, ಯಾಕಂದ್ರೆ ಇದು ಪ್ರಪಂಚದ ಸುದ್ದಿಯಾಗಿದೆ, ದೇಶದ ಸುದ್ದಿ ಆಗ್ಬಿಟ್ಟಿದೆ. ಈ ಸರ್ಕಾರ ತಪ್ಪು ಮಾಡಿದೆ ಅಂತ ಇಡೀ ಪ್ರಪಂಚ ಹೇಳ್ತಾ ಇದೆ, ದೇಶ ಹೇಳ್ತಾ ಇದೆ. ಯಾರ ಮೇಲೆ ನಾವು ಗೂಬೆ ಕೂತಿರ್ಸ್ಬೇಕಲ್ಲ, ಅದಕ್ಕೆ ಹುಡುಕಿದ್ರು, ಒಂದು ಬಕ್ರಾ ಹುಡುಕ್ಬೇಕು ಅಂತ ಹೇಳ್ಬಿಟ್ಟು ಕುರಿ ಹುಡುಕಿ ಅವ್ರ ಮೇಲೆ ಅದೇನೋ ಹೇಳ್ತಾರಲ್ಲ ಗಾದೆ,
ಮೊಸರು ತಿಂದು
ತಿಂದು
ಮೇಕೆ ಮೂತಿ
ಮೇಕೆ ಮೂತಿಗೆ ಒರೆಸ್ತು, ಕೋತಿ ತಿಂದು ಮೇಕೆ ಮೂತಿಗೆ ಒರೆಸ್ತು ಅಂತ. ಹಂಗೆ ಇವತ್ತು ಪೊಲೀಸ್ ಅಧಿಕಾರಿ ಇದನ್ನ ಇಡೀ ರಾಜ್ಯದ ಜನ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಎಲ್ಲರೂ ಕೂಡ we are with police ಅಂತ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ we are with ನಾವು we are with police.
ಈ ಘಟನೆ ಸಂಬಂಧಪಟ್ಟಂತೆ ಮಾತ್ರ.
ಇದು ತಪ್ಪು ನಿರ್ಧಾರ ಸರ್ಕಾರದ್ದು. ಯಾಕೆ ಅಂತಂದ್ರೆ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದು ಸರ್ಕಾರದ್ದು ತಪ್ಪಿಲ್ಲ, ಪೊಲೀಸ್ನವ್ರದ್ದು ತಪ್ಪಿಲ್ಲ, ಮತ್ತೆ ಯಾರ್ದು ತಪ್ಪು ಹೇಳಕ್ ಗೊತ್ತಿಲ್ಲ. ಈ ಪರಿಸ್ಥಿತಿ ಇತ್ತು. ಅದಾದ ನಂತರ ಅವ್ರು ಏನು ಹೇಳಿದ್ರು, ಪೊಲೀಸ್ನವರದೇ ಈಗ ಅಂತೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಮೊದಲ ದಿವಸ ಯಾಕೆ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ರಿ? ಅದಾದ ನಂತರ ಯಾಕೆ ನೀವು ಈ ರೀತಿ ಬದಲಾವಣೆ ಆದ್ರಿ? ಎರಡು ಕಡೆ ನಿಮಗೆ ಮಾಡ್ಲಿಕ್ಕೆ ಹೇಳಿದವ್ರು ಯಾರು? ನಿಮ್ಮ ಕೊಠೇರಿಯನ್ನು ಖುಷಿಪಡಿಸ್ಲಿಕ್ಕೆ ನಿಮ್ಮ ಜೊತೆಯಲ್ಲಿರೋರು ಎಲ್ಲ ಮಾತುಗಳು ಕೇಳಿ ನೀವಿವತ್ತು ಮುಖ್ಯಮಂತ್ರಿ ಆಗಿಲ್ಲ. ನೀವು ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇತ್ತು. ಇವತ್ತು ಕೆಲವು ಚಪರಾಸಿಗಳ ಮಾತು ಕೇಳಿ ನೀವು ಆಡಳಿತ ನಡೆಸಿ ನಿಮ್ಮ ಕ್ರೆಡಿಟ್ ವಾರ್ನಲ್ಲಿ 11 ಜನರನ್ನ ಬಲಿ ತೆಗೆದುಕೊಂಡು ಇವತ್ತು ಅಧಿಕಾರಿಗಳ ಮೇಲೆ ಇದಾಗ್ತಿರಲ್ಲ, ಇದು ನಾಚಿಕೆ ಆಗಲ್ವಾ ನಿಮಗೆ? ಕೇಳಬೇಕಲ್ಲ, ಇದು ಜನ ಕೇಳ್ತಿದ್ದಾರೆ.
ಓಕೆ ಸರ್, ಈಗ ನಿಮ್ಮ ಮುಂದೆ ಆಗ್ರಹ ಸರ್, ಇದಕ್ಕೆ ಜವಾಬ್ದಾರರು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಅಥವಾ ಉಪಮುಖ್ಯಮಂತ್ರಿ DK Shivakumar?
ಇಡೀ ಸರ್ಕಾರ ಅಲ್ಲಿ ಫೋಟೋ ಶೂಟಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ವೇದಿಕೆ ಮೇಲೆ, ಅವರೆಲ್ಲರೂ ಈ ಘಟನೆಗೆ ಕಾರಣ.
Okay
ಅವರೆಲ್ಲರೂ ಇಡೀ ಸರ್ಕಾರನೇ ತೊಲಗಬೇಕು, ಇಡೀ ಸರ್ಕಾರನೇ ತೊಲಗಬೇಕು, ತೊಲಗಬೇಕು.
ತೊಲಗುತ್ತಾ
ತೊಲಗೋ ರೀತಿ ರಾಜ್ಯದ ಜನರ ಶಾಪ ಬಂದ ಮೇಲೆ ತೊಲಗಲೇಬೇಕು. ರಾಜ್ಯದ ಜನಕ್ಕಿಂತ ದೊಡ್ಡದೇನಲ್ಲ ಈ ಸರ್ಕಾರ. ಇಡೀ ರಾಜ್ಯದ ಜನ ಈ ಸರ್ಕಾರ ತೊಲಗಬೇಕು ಅಂತ ಹೇಳಿದ್ರೆ ತೊಲಗೆ ತೊಲಗ್ತದೆ, ಅವ್ರ ಶಾಪ ಇವ್ರಿಗೆ ತಟ್ತದೆ.
ಸರ್? ನೀವು ಮೃತ ಕುಟುಂಬದ ಭೇಟಿ ಮಾಡಿದ್ರಿ, ಗಾಯಾಳುಗಳನ್ನು ಭೇಟಿ ಮಾಡಿದ್ರಿ, ಅವ್ರು ಏನು ಹೇಳ್ತಾರೆ ಸರ್? ಅಂದ್ರೆ ಸರ್ಕಾರ ಸಂಬಂಧಪಟ್ಟಂತೆ ಸಾಕಷ್ಟು
ನಮ್ಗೆ ಯಾವುದೇ ಪರಿಹಾರ ಬೇಡ, ನಮಗೆ ಹೋದ ಜೀವವನ್ನು ಬದುಕಿಸ್ಕೊಡಿ ಅಂತ ಕೇಳ್ತಾರೆ ಎಲ್ಲರೂ. ನಿಮ್ಮ ತಪ್ಪಿಂದ ಸತ್ತಿರೋದು, ನೀವು ಬಾ ಅಂತ ಕರೆದಿದ್ದು ನೀವು, ಏನೋ ನಿಮ್ಮ ಮಾತು ನಂಬಿ ನಮ್ಮ ಮಕ್ಕಳೆಲ್ಲ ಕಾರ್ಯಕ್ರಮಕ್ಕೆ ಬಂದರು, ಅವ್ರಿಗೆ ಸೇಫ್ಟಿ ಕೊಡೋಕ್ಕಾಗಿಲ್ಲ ಅಂದರೆ ಯಾಕೆ ಕರೆದ್ರಿ, ಯಾಕೆ ಟ್ವೀಟ್ ಮಾಡಿದ್ರಿ? ಮಾಡಿದವರು ಮುಖ್ಯಮಂತ್ರಿಗಳು, ಸರ್ಕಾರ ಅರೇಂಜ್ ಮಾಡಿದ್ದು ಸರ್ಕಾರ. ನಮ್ಮನ್ನು ಈಗ ನಮ್ಮ ಮನೆಯಲ್ಲಿ ಸಾವಾಗಿದೆ, ಸಾವಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾರೆ.
ಸರ್, ಈಗ ಜನ ಕೇಳ್ತಾ ಫ್ರಾಂಚೈಸಿ ಅದೊಂದು ಕೋಟಿಗಟ್ಟಲೆ ವ್ಯವಹಾರ ಮಾಡುವಂಥದ್ದು RCB ಮತ್ತು KSC ಸಂಬಂಧಪಟ್ಟಂತೆ ಇಂಥ ಸಂಭ್ರಮಾಚರಣೆ ವಿಧಾನಸೌಧದಲ್ಲ ಬೇಕಾಗಿತ್ತು. ಇಷ್ಟೊಂದು ಉತ್ಸಾಹ ತೋರಿ DK Shivakumar ಒಂದು ಕಡೆ, CM ಒಂದು ಕಡೆ,
ನೋಡಿ, IPL ಅನ್ನೋದೇ ಬಾಜಿ ಕಟ್ಟುವಂಥದ್ದು,
ಬೆಟ್ಟಿಂಗು
ಬೆಟ್ಟಿಂಗ್. ಈ ಬಾಜಿ ಕಟ್ಟಿ ಆಟ ಆಡಿ ಒಂದು ಕಪ್ಪು ತಂದ್ರು ಅಂತೇಳಿ ನೀವು ಅದನ್ನ ನೀವ್ಯಾಕೆ ವಿಜೃಂಭಿಸ್ಲಿಕ್ಕೆ ಹೋದ್ರಿ? ಅವರು ವಿಜೃಂಭಿಸ್ಲಿ.
ಒಂದು ವಿಶ್ ಮಾಡಿದ್ರೆ ಸಾಕಾಗಿತ್ತು
ಸಹಜವಾಗಿ ಎಲ್ಲರೂ ಕೂಡ ಒಂದು ಕಂಗ್ರಾಚುಲೇಷನ್ ಅಂತ ಹೇಳ್ತಾರೆ, ಶುಭಾಶಯಗಳನ್ನು ಕೋರ್ತಾರೆ, ಬಿಡ್ತಾರೆ. ನೀವು RCB owner ಅಲ್ಲ, ಇನ್ವೆಸ್ಟ್ಮೆಂಟು ನಿಮ್ದಿಲ್ಲ, ಮತ್ತೆ ಅವ್ರ್ಯಾರೋ ಗೆದ್ದು ಬಂದ್ರೆ ನಿಮ್ಗೇನ್ ಸಂಬಂಧ? ಅದಕ್ಕೆ ನಾನು ಹೇಳ್ತಿರೋದು, ಇದು ಒಂದು ಬಾಜಿ ಕಟ್ಟೋ ಸರ್ಕಾರವೇ. ಅದರಿಂದಾಗಿ ಇವೆಲ್ಲ ಈ ಆನ್ಲೈನು ಗೇಮ್ಸು ಎಲ್ಲ ಇದೆಯಲ್ಲ, ಈ ಸರ್ಕಾರದಲ್ಲಿರೋರು ಅನೇಕರು ಅದರಲ್ಲಿ ಇದ್ದಾರೆ.
ಸರ್. 2.5 ವರ್ಷ ಬಳಿಕ CM ಬದಲಾವಣೆ ಇವೆಲ್ಲ ಈ ಥರ ಚರ್ಚೆ, ಅದರ ಭಾಗವಾಗಿ ಏನಾದರೂ ಕೂಡ ಇದಾಗಿದೆ ಸರ್? ಪರ ತಗೊಳ್ಳಿ ಅದು.
ಗ್ಯಾರಂಟಿ 100% ಡೌಟೇ ಇಲ್ಲ. ಇವರ ಜಗಳ, ಕುರ್ಚಿ, CM ಕುರ್ಚಿಯ ಗಾದಿಗೋಸ್ಕರ ನಡೀತಾ ಇರೋ ಜಗಳ ಈ 11 ಜನರ ಸರ್ಕಾರದ ಹತ್ಯೆ ಆಗಿದೆ ಅಂತ ಅನ್ಸುತ್ತೆ.
ಗೋವಿಂದರಾಜರು ಕೂಡ ಇದ್ರಲ್ಲಿ ಪಾತ್ರ ಇತ್ತು ಅಂತ ಹೇಳ್ತಾರೆ ಅಂತ ಅವರು ಕೂಡ
ಎಲ್ಲರೂ ಯಾರ್ಯಾರು ಕಾಂಗ್ರೆಸ್ ಅವರು ವೇದಿಕೆ ಮೇಲೆ ಇದ್ರೋ ಎಲ್ಲರ ಪಾತ್ರನೂ ಇದೆ.
ಮುಂದೆ ಏನು ಸರ್ ಹೋರಾಟ ಈಗ ಬಿಜೆಪಿಯಿಂದ?
ಈಗಾಗಲೇ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿದ್ದೀನಿ, ಅವರು ಕೂಡ ನಾನು ಮಾತಾಡಿದ ತಕ್ಷಣ ಸ್ಪಂದನೆ ಮಾಡಿದ್ರು. ನಿನ್ನೆಯಿಂದ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಸೊ ಇಬ್ಬರು ಜಂಟಿ ಪತ್ರಿಕಾಗೋಷ್ಠಿಯನ್ನು ನಾನೇ ಅರೇಂಜ್ ಮಾಡಿದ್ದೀನಿ. ಮುಂದೆನೂ ಕೂಡ JDS ಜೊತೆ ನಾವು ಹೋರಾಟವನ್ನು ನಾವು ಮಾಡ್ತೀರಿ. JDS ಜೊತೆನೇ ನಮ್ಮ ಹೋರಾಟ, ಇದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ.
ಆನ್ಲೈನ್ ಗೇಮಿಂಗಲ್ಲಿ ಬಹಳ ಜನರಿದ್ದಾರೆ, ಬಹುಶಃ ಇದರಲ್ಲೂ ಪಾರ್ಟ್ ಯಾರೋ ಇರಬೇಕು, ಅದರಿಂದಲೇ ಇವೆಲ್ಲ ನಡೀತಾ ಇದೆ ಅಂತ ಈಗ ಜನ ಮಾತಾಡಕ್ಕೆ ಶುರು ಮಾಡಿದ್ದಾರೆ.
ಈ ಕ್ರಿಕೆಟ್ ಬೆಟ್ಟಿಂಗು ಅದರಲ್ಲೆಲ್ಲ ಈ ಥರದ ವ್ಯವಹಾರದಲ್ಲ ಅಂತ ಹೇಳ್ತೀರಿ ಸರ್ ತಾವು?
ಇರಬಹುದು. ಜನ ಇಲ್ಲಂತಂದ್ರೆ ಜನರಿಗೆ ಆ ರೀತಿ ಕ್ಲೂ ಇಲ್ಲದೆ ಯಾರು ಹೇಳಲ್ಲ.
ಓಕೆ ಸರ್. ಸರ್, ಈಗ KSC ಏನು ಕೂಡ ನೀವು ಸ್ಥಳಾಂತರ ಮಾಡಬೇಕು ಅಥವಾ ಇರಬಾರ್ದು ಈ ಥರದೆಲ್ಲ ಚರ್ಚೆ ಆಗ್ತಾ ಇರೋದು ಏನು ಸರ್ ನೀವು ಹೇಳ್ತಾರೆ?
ನೋಡಿ, ಈ ಬಾಜಿ ಕಟ್ಟೋ ಗೇಮ್ಗಳಿದೆಯಲ್ಲ, ಇಂಥವು ಯಾಕೆ ಬೇಕು ನಮಗೆ? ಇದು ಒಂದು ಗೌರವಕ್ಕೆ ಆಡ್ಬೇಕಾಗಿದ್ದದ್ದು, ದೇಶ ದೇಶಗಳಲ್ಲೇ ಆಗ್ಬೇಕು. ಒಪ್ಪಣ. ಈಗೇನಾಗಿದೆ ಅದು, it is a betting business.
ಆನ್ಲೈನ್ ಗೇಮಿಂಗ್ ಇದು ಕ್ರಿಕೆಟ್ ಶುರುವಾಗಿದೆ ಅಂತಂದ್ರೆ ಬಾಲ್ ಬಾಲ್ಗೂ ದುಡ್ಡು ಕಟ್ಟೋರಿದ್ದಾರೆ, ಎಲ್ಲ ಮನೆ ಮಠಗಳು ಕಳ್ಕೊಂಡಿದ್ದಾರೆ, ಪ್ರಾಣಗಳು ಕಳ್ಕೊಂಡಿದ್ದಾರೆ.
IPL ಇಂದ ಮನೆ ಮಠ ಕಳ್ಕೊಂಡು
ಇಂಥದ್ದು ಯಾಕೆ ಬೇಕು? ಇದು ಅಷ್ಟೇ, ಈ ಟರ್ಫ್ ಕ್ಲಬ್ ಅಷ್ಟೇ, ಇವೆಲ್ಲ ಬಾಜಿ ಕಟ್ಟೋ ಗೇಮ್ಗಳು. ಇಂಥವುಗಳನ್ನ ಬ್ಯಾನ್ ಮಾಡಬೇಕು, ಮತ್ತೆ ಇದನ್ನೆಲ್ಲ ತೆಗೆದು ಹೊರಗಡೆಗೆ ಹಾಕ್ಬೇಕು.
ಬಿಜೆಪಿ ಮತ್ತು ಜೆಡಿಎಸ್ ಎರಡು ಜಂಟಿಯಾಗಿ ಹೋರಾಟ ಮಾಡ್ತೀರಾ?
ಹೌದು, ಹೋರಾಟವನ್ನು ಮಾಡ್ತೀರಿ, ಈಗಾಗಲೇ ತೀರ್ಮಾನ ಮಾಡ್ತಾ ಇದ್ದೀರ.
ಓಕೆ, ವಿಶೇಷ ಅಧಿವೇಶನ ಕರೆಗೆ ಸಂಬಂಧಪಟ್ಟ ಕೂಡ ನೀವು ಪತ್ರನ ಬರೀತಾ ಇದ್ದೀರಾ ಸರ್?
ವಿಶೇಷ ಅಧಿವೇಶನ ಕರಿಬೇಕು ಅಂತೇಳಿ ನಾನು ಸ್ಪೀಕರ್ಗೆ ಪತ್ರವನ್ನು ಬರೀತಾ ಇದ್ದೆ.
ಸರ್, ಒಂದು ಕೊನೆ ಪ್ರಶ್ನೆ, ಯಾಕೆ ನಿಮಗೂ ಗೃಹ ಇಲಾಖೆಯಿಂದ ಸಾಕಷ್ಟು ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಇರ್ತದೆ, ಗೃಹ ಸಚಿವರು ಆಗಿರುವಂಥ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಏನು ಹೇಳ್ತಾರೆ ಸರ್? ನಿಮ್ಮ ಹತ್ರ ಕೂಡ ಮಾತಾಡಿರುವಂಥದ್ದು ಅಧಿಕಾರಿಗಳು ಏನು ಹೇಳ್ತಾರೆ ಸರ್ ನಿಮಗೆ ಗೃಹ ಸಚಿವ ಅಧಿಕಾರಿಗಳು?
ಎಲ್ಲರೂ ಕೂಡ ಈ ಸರ್ಕಾರ ನಮ್ಮ ಮೇಲೆ ಒತ್ತಡ ಹಾಕ್ತು, ಸರ್ಕಾರ ಒತ್ತಡ ಹಾಕಿದ್ರಿಂದ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ರಿ. ಸರ್ಕಾರ ಒತ್ತಡ ಆಗಿಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೊಡ್ತಾ ಇರಲ್ಲ ಅನ್ನೋ ಮಾತನ್ನೇ ಹೇಳಿದ್ದಾರೆ. ಅದರಿಂದ ಇಲ್ಲಿ ಸರ್ಕಾರದ ಒತ್ತಡದಿಂದನೇ ಈ ಕಾರ್ಯಕ್ರಮ ನಡೆದಿರೋದು. ಅವರ ಒಳಜಗಳದಿಂದ ಈ 11 ಜನರ ಸಾವಾಗಿದೆ.
ಈ ಆನ್ಲೈನ್ ಗೇಮಿಂಗು ಇವೆಲ್ಲ ಕೂಡ ಸರ್ಕಾರದ ಅಧಿಕಾರಿಗಳು ಅಥವಾ ಸಚಿವರು ಶಾಸಕರು ಇದ್ದಾರೆ ಅಂತ ಅನ್ಸುತ್ತೆ ಸರ್? ನಿಮ್ಗೆ ಅನುಮಾನ ಬರ್ತಾ ಈ ಒಂದು ವ್ಯವಹಾರಗಳೆಲ್ಲ?
ಇಲ್ಲ, ಜನನೇ ಹೇಳಕ್ ಶುರು ಮಾಡಿದ್ದಾರೆ ಈಗ. ಯಾರು ನೋಡಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾರೆ, ಯಾರು ಬಾಜಿ ಕಟ್ತಾರೆ, ಅವ್ರಿಗೆ ಗೊತ್ತಾಗ್ತದೆ ಇದರ ಒಳಗಡೆ ಯಾರ್ಯಾರಿದ್ದಾರೆ ಅಂತ. ಇನ್ನು ಅವೆಲ್ಲ ಬರ್ತವೆ ಈಚೆಗೆ.
ಸರ್, KCA ಅಧಿಕಾರಿಗಳನ್ನ ಅಥವಾ KCA ಮಂಡಳಿನ ರಕ್ಷಣೆ ಮಾಡುವಂಥ ಕೆಲಸ ಆಗ್ತಾ ಇದೆ ಅನ್ಸುತ್ತೆ.
ಖಂಡಿತ ನೋಡ್ರಿ, ಈ ಸರ್ಕಾರಕ್ಕಿಂತ ಸ್ಟ್ರಾಂಗ್ ಯಾರಾದರೂ ಇದ್ರೆ ಅದು KSCA.
ಹ್ಮ್ ಹ್ಮ್
ಅವ್ರ ಮೇಲೆ ಏನಾದರೂ ಆಕ್ಷನ್ ತಗೊಂಬಿಡಿ ನೋಡೋಣ ನೀವು.
ಹ್ಮ್
ಅಲ್ಲಿರೋರೆಲ್ಲ ಬಹಳ ಸ್ಟ್ರಾಂಗೆಸ್ಟ್ ಪರ್ಸನ್ಸ್.
ಓಕೆ
ಅದರಿಂದಾಗಿ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಇವ್ರಿಗೆ ತಾಕತ್ತಿಲ್ಲ.
ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ DK Shivakumar ನಡುವಿನ ಒಂದು ಅಧಿಕಾರ ಒಂದು ಕಚ್ಚಾಟ ಇವೆಲ್ಲ ನಡೀತಾ ಇರೋದು, ಬಹಿರಂಗ ಆಗ್ತಾ ಇರೋದು ಎಲ್ಲ ಗೊತ್ತಿರುವಂಥದ್ದು. ಈ RCB ಸಂಭ್ರಮಾಚರಣೆಗೂ ಇದಕ್ಕೆ ಏನಾದ್ರು ಕೂಡ ಸಂಬಂಧ ಇದೆ ಅಂದ್ರೆ ಏನಾದ್ರು ಕೂಡ ವೈಯಕ್ತಿಕವಾಗಿ ಮೈಲೇಜ್ ತಗೊಳಕ್ಕೋಸ್ಕರ ಏನಾದ್ರು ಮಾಡಿದ್ರೆ ಏನಂತ?
ನೋಡಿ, ಅಲ್ಲಿ ಈ ಕೆಲವು ಮಾತುಗಳು ಬಂದ್ವಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಇವರು, ಇವ್ರಿಗೆ ಗೊತ್ತಿಲ್ಲದೆ ಅವರು ವ್ಯವಹಾರ ಮಾಡಿದ್ದಾರೆ.
ಹ್ಮ್
ಇದರಲ್ಲಿ ನನ್ನನ್ನು ಬಿಟ್ಟು ಇವರೇನೋ ಮಾಡ್ತಾವ್ರೆ ಅಂತ ಅವ್ರಿಗೆ ಇವ್ರಿಗೆ ಮುಂಚೆ ಅವರು ಏರ್ಪೋರ್ಟ್ಗೆ ಹೋದ್ರಂತೆ DK Shivakumar.
ಹ್ಮ್ DK Shivakumar.
ಈಗ ಅವರು ಅಲ್ಲಿ ಮಾಡಿದ್ರಲ್ಲ ಅಂತೇಳಿ ಇವರು ವಿಧಾನಸೌಧ ಹತ್ರ ಮಾಡಿದ್ರು. ಹೀಗೆ ಇದು ಕ್ರೆಡಿಟ್ ವಾರ್ ಇದು.
Okay.
ಇಲ್ಲಿ ಮಕ್ಕಳು ಮೊಮ್ಮಕ್ಕಳನ್ನು ಎಲ್ಲರನ್ನೂ ತಗೊಂಬಂದು ಫೋಟೋ ಸೆಷನ್ಗಾಗಿ ಯಾರಿಗೆ ನೀವು ಸನ್ಮಾನ ಮಾಡಿದ್ರಿ ಹೇಳಿ ನೋಡೋಣ. ಏನು ಮಾಡಿದ್ರಿ? ಸನ್ಮಾನ ಯಾರಿಗೂ ಆಗಿಲ್ಲ.
ಪೆಹಲ್ಗಾಮ್ ಘಟನೆ ಆದಾಗ, ಕುಂಭಮೇಳ ಘಟನೆ ಆದಾಗ ಕಾಂಗ್ರೆಸ್ ಹೈಕಮಾಂಡು ಪ್ರತಿಕ್ರಿಯೆ ಕೊಟ್ಟಿದ್ದು ನೀವು ತಾವು ನೋಡಿದ್ದೀರಾ. ಈ ಪ್ರಕರಣ ಆದಾಗ ಕಾಂಗ್ರೆಸ್ ಹೈಕಮಾಂಡ್ ಸುರ್ಜೇವಾಲ ಇರಲಿ, ಮತ್ತೊಂದು ಕಡೆ ರಾಹುಲ್ ಗಾಂಧಿ ಅವರು ಇರಲಿ, ಅಥವಾ ವೇಣುಗೋಪಾಲ್ ಇಬ್ಬರು ಕೂಡ ಉಸ್ತುವಾರಿ, ವೇಣುಗೋಪಾಲ್ ಮತ್ತು ಸುರ್ಜೇವಾಲ ಇಬ್ಬರು ಕೂಡ ರಾಜ್ಯಕ್ಕೆ ಬರ್ತಾ ಇರ್ತಾರೆ. ಇಲ್ಲಿವರೆಗೂ ಒಂದೇ ಒಂದು ರಿಯಾಕ್ಷನ್ ಕೊಟ್ಟಿಲ್ಲ. ಏನು
ಇಲ್ಲ, ಕಾಂಗ್ರೆಸ್ಸಿನ ಹೈಕಮಾಂಡ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸುರ್ಜೇವಾಲಾ ಎಲ್ಲ ಬಾಯಿಗೆ ಬಟ್ಟೆ ತುರ್ಕೊಂಡು ಹೊಲ್ಕೊಂಬಿಟ್ಟಿದ್ದಾರೆ. ಅದಕ್ಕೆ ಬಾಯಿ ಮಾತೇ ಬರ್ತಾ ಇಲ್ಲ ಅವರು.
ಬಂದಿಲ್ಲೊಂದು ಸುಮ್ಮನೆ ಹಿಂಗೊಂದು ಶಾಲು ಹಾಕಿ, ಆಗ ಇದರಲ್ಲಿ ಸುಮ್ಮನೆ ಒಂದು ಶಾಲು ಹಾಕಿದ್ರೆ ಬಿಟ್ರಿ. ಅಲ್ಲೋದಾಗ ಏನೂ ಸನ್ಮಾನ ಇಲ್ಲ. ಅಲ್ಲಿ ನಿಂತ್ಕೊಂಡ್ರೆ ಮುತ್ತಿಟ್ರಿ ಬಂದ್ರಿ. ಇನ್ನೇನ್ ಮಾಡಿದ್ದೆ ನೀವು?
ಸರ್? ಈ ಸತ್ತ ನಂತರ ಕೂಡ ದುರ್ಘಟನೆ ಸತ್ತಾದ ನಂತರ ಕೂಡ ಸಂಭ್ರಮಾಚರಣೆ ನಡೀತಾ ಇತ್ತು. ಏನನ್ಸುತ್ತೆ ಸರ್ ಇದ್ರ ಬಗ್ಗೆ?
ಇವರು ಸತ್ತ ಮನೆಯಲ್ಲಿ ಸಂಭ್ರಮ ಮಾಡೋರೆ.
ಹ್ಮ್
ಅವ್ರಿಗೆ ಬೇಕಾಗಿರೋದು ಕ್ರೆಡಿಟೇ ಹೊರತು ನಿಮ್ಮ ಜೀವ ಅಲ್ಲ. ನಿಮ್ಮ ಜೀವ ತೆಗೆದ್ರೂ ಸರಿ ನಮಗ್ ಕ್ರೆಡಿಟ್ ಬೇಕು, ಅದನ್ನೇ ಮಾಡಿದ್ದಾರೆ.
ಇದು ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಇದರ ವಿರುದ್ಧ, ಅಂದ್ರೆ ಏನು ಕಾಲ್ತುಳಿತ ಆಗಿ ಸಂಬಂಧಪಟ್ಟಂತೆ ಏನಿದೆ, ಇದು ಸರ್ಕಾರದ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಏನು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಆ ಕ್ರಮಗಳನ್ನ ಒಪ್ಪೋದಿಲ್ಲ. ಜೊತೆಗೆ ಜಂಟಿ ಹೋರಾಟ ಮಾಡ್ತೀವಿ ಬಿಜೆಪಿ ಮತ್ತು ಜೆಡಿಎಸ್, ಮತ್ತು ಜೊತೆಗೆ ವಿಶೇಷ ಅಧಿವೇಶನ ಕರೆಯುವ ಸಂಬಂಧಪಟ್ಟಂತೆ ಕೂಡ ಆಗ್ರಹವನ್ನು ವ್ಯಕ್ತಪಡಿಸಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.